2021ರಲ್ಲಿ ನಡೆದ ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ 2021 ನಗರದಾದ್ಯಂತ LED ವಿದ್ಯುತ್ ದೀಪಗಳ ಅಳವಡಿಕೆ, tube light, serial set, generator, UPS ಸೇರಿದಂತೆ ವಿವಿಧ ವಿದ್ಯುತ್ ಉಪಕರಣಗಳನ್ನ ಬಾಡಿಗೆ ಆಧಾರದಲ್ಲಿ ಒದಗಿಸುವ ಕಾಮಗಾರಿಗಳ ಟೆಂಡರ್ನಲ್ಲಿ ಅಕ್ರಮ ನಡೆದಿದೆ ಅಂತ ದೂರು ಬಂದ ಹಿನ್ನೆಲೆಯಲ್ಲಿ ಕರ್ನಾಟಕ ಲೋಕಾಯುಕ್ತ ಅಧಿಕಾರಿಗಳು ಈಗ ತನಿಖೆಯನ್ನ ಕೈಗೊಂಡಿದ್ದಾರೆ. ನಗರಸಭೆಯ ಮಾಜಿ ಸದಸ್ಯರಾದ HS Manohar ಅವರು ನೀಡಿದ ದೂರಿನನ್ವಯ ಅಂದಿನ ನಗರಸಭೆಯ ಕಿರಿಯ ಅಭಿಯಂತರರಾದ ಶ್ರೀಮತಿ ಸುಜಾತ ಅವರು ಹಾಗೂ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ರಂಗಸ್ವಾಮಿ ಅವರ ವಿರುದ್ಧ ಅಕ್ರಮ ಎಸಗಿರ್ತಕ್ಕಂಥ ಆರೋಪ ಕೇಳಿ ಬಂದಿದೆಯಂತೆ. ಈ ದೂರಿಗೆ ಸಂಬಂಧಿಸಿದಂತೆ ಲೋಕಾಯುಕ್ತ ಅಧಿಕಾರಿಗಳು ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. 5 ದಿನಗಳ ಕಾಲ ತನಿಖಾ ಅವಧಿಯಲ್ಲಿ ದೂರುದಾರರು ಖುದ್ದಾಗಿ ಹಾಜರಿದ್ದು ತಮ್ಮಲ್ಲಿರುವ ಪೂರಕ ದಾಖಲೆಗಳನ್ನ ತನಿಖಾಧಿಕಾರಿಗಳಿಗೆ ಸಲ್ಲಿಸುವಂತೆ ಸೂಚಿಸಿದ್ದಾರೆ. ಇನ್ನು ಈ ತನಿಖೆ ನಗರಸಭೆ ಆಡಳಿತ ವಲಯದಲ್ಲಿ ಭಾರಿ ಕುತೂಹಲವನ್ನು ಮೂಡಿಸಿದೆ. ಇವತ್ತಿನ ದಿವಸಕ್ಕೆ ಅದು ಮಹಾನಗರ ಪಾಲಿಕೆ, ಬಟ್ ಆವತ್ತಿನ ದಿವಸಕ್ಕೆ ನಗರಸಭೆ ಆಗಿತ್ತು. 2021 ರೀ, 5 ವರ್ಷ ಆಗೋಯ್ತು.
ಏನು ತಾಯಿ ಹಾಸನಾಂಬೆ ಶಕ್ತಿ, ಹಾಸನ ಜನರ ಭಕ್ತಿ ಹಾಗೂ ಪ್ರೆಸ್ನವರ ಒಂದು ಪ್ರಚಾರದಿಂದ ಇವತ್ತು ತಾಯಿ ಹಾಸನಾಂಬೆ ಒಂದು ಎ ಗ್ರೇಡ್ ದೇವಸ್ಥಾನ ಆಗಿ ಸ್ಥಾನವನ್ನು ಏನು ತಾಯಿ ಹಾಸನಾಂಬ ದೇವಸ್ಥಾನದ ಹಗರಣಗಳು ನಡೀತಿದ್ದೋ ಅದ್ರ ಬಗ್ಗೆ ನಾನು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದೆ.
ವಿಷಯ
ಈಗ ಬೆಂಗಳೂರಿಂದ ಒಬ್ಬರು ಇದನ್ನು ತನಿಖೆ ಮಾಡೋದಕ್ಕೋಸ್ಕರ ಇವತ್ತು ಮಹಾನಗರ ಪಾಲಿಕೆಗೆ ಬಂದಿದ್ದಾರೆ. ಈಗ ಅವರು AC office ದೇವಸ್ಥಾನಗಳ ಸಂಪೂರ್ಣ ಒಂದು ವೀಕ್ಷಣೆ ಮಾಡ್ಕೊಂಡು ಆಮೇಲೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇದು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಇನ್ನೂ ಬಂದಿಲ್ಲ, ಅವ್ರು ಬರೋಗಂಟ ಕಾಯ್ತಿದ್ದಾರೆ. ಬಂದ ಮೇಲೆ ಕೆಲವು ಇಲಾಖೆಗಳಿಗೆ ಹೋಗಿದ್ದಾರೆ, AC ಆಫೀಸಿಗೂ ಸಹ ಹೋಗಿದ್ದಾರೆ. ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಇಲ್ಲಿದೇನಾಯ್ತು ಒಂದು
ಇಲ್ಲಿದು ಈಗ ಕೆಲವು ದಾಖಲೆಗಳನ್ನ ಕೇಳಿದ್ರು, ಆದರೆ ಕೆಲವು ದಾಖಲೆಗಳು ಕೊಡೋದಕ್ಕೆ ಆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಇವರಿಗೆ ಇನ್ಚಾರ್ಜಲ್ಲಿ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಇವ್ರ ಮೇಲೆ ಸ್ವಲ್ಪ ಗರಂ ಆದರು ಅಧಿಕಾರಿಗಳು. ಈಗ ಮುಂದೆ ಈಗ AC ಆಫೀಸಿಗೆ ಹೋಗ್ತೀನಿ ಅಂತ AC ಆಫೀಸಿಗೆ ಹೋಗಿದ್ದಾರೆ, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದಾರೆ. ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಯಾರ ಮೇಲೆ ಗರಂ ಆದರು?
ಹಾಂ, ಇಲ್ಲಿ ಏನು ಸಂಬಂಧಪಟ್ಟ ಇಂಜಿನಿಯರ್ ಸೆಕ್ಷನ್ಗೆ ಕೇಳಿದ್ರು, ಅವರು ಅವರಿಗೆ ಫೋನ್ ಮಾಡಿ ಕೇಳಿದಾಗ ಇಲ್ಲ ಕೊಟ್ಟಿಲ್ಲ.
ಯಾರ ಮೇಲೆ?
ಆಮೇಲೆ ಅವರು ಏನು ಟ್ರಾನ್ಸ್ಫರ್ ಆದಾಗ ಕೊಟ್ಟಿರ್ತಾರೆ, ಅದರಲ್ಲಿ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟದ ಯಾವುದೇ ಥರದ ದಾಖಲೆಗಳು ಇತ್ತಿಲ್ಲ. ಹಾಗಾಗಿ ಅದನ್ನು ಈಗ ನಾನೇ ಬರ್ತಾ ಇದ್ದೀನಿ ಅಂತ ಅವರು ಸಮಂಜಸ ಉತ್ತರ ಕೊಟ್ಟಿದ್ದಾರೆ. ಇವರು ಅದಕ್ಕೆ ಕಾಯ್ತಿದ್ದಾರೆ ಬರಲಿ ಅಂತ. ಇನ್ನೂ 5 ದಿವಸ ಇಲ್ಲಿ ಇರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಏನಾಗುತ್ತೆ ನೋಡೋಣ. ಈಗ ತನಿಖೆಗೆ ನಾನು ಜೊತೆಲೇ ಇರಬೇಕಾಗಿ.
ಏನು ತನಿಖೆಗೆ ಏನು ಅಂತ ಕೊಟ್ಟಿದ್ರಿ?
ಏನು ಒಬ್ಬ ಗುತ್ತಿಗೆದಾರ ಇದ್ದಾನೆ, ನಾಗ್ ಗ್ರೂಪ್ಸ್ ಅಂತ, ಅವನಿಗೆ ಟೆಂಡರ್ ಕೂರ್ಸೋದಕ್ಕೆ ಕೆಲವು ಪದಗಳನ್ನ ಸೇರ್ಸೋಂಥದ್ದು, ಬೇರೆಯವ್ರ ಗುತ್ತಿಗೆದಾರರು ಹಾಕ್ದಂಗೆ ಮಾಡೋದು, ಬರೀ ಒಬ್ಬನಿಗೆ ಎಲ್ಲ ಥರದ ಗುತ್ತಿಗೆಗಳನ್ನ ಕೊಡ್ತಿದ್ರು. ಅದ್ರ ವಿರುದ್ಧ ನಾನು ಹೋರಾಟ ಮಾಡಿದ್ದೆ. ಈಗ ಅದಕ್ಕೆ ಒಂದು ಫಲ ಸಿಗುವ ಸಾಧ್ಯತೆಗಳು ಹೆಚ್ಚಾಗ್ತಾ ಇದೆ. ಇನ್ನು ಕೆಲವು ದಿವಸಗಳಲ್ಲಿ ಇದಕ್ಕೆ ಉತ್ತರ ಸಿಗುತ್ತೆ.